Punith rajkumar ಕಟ್ಟಡ ಕಾರ್ಮಿಕರು ಮತ್ತು ಅಸಂಘಟಿತ ಕಾರ್ಮಿಕರ ಸಂಘ, ಕರೇಕಲ್ಲು, ಕಾಮಾಕ್ಷಿಪಾಳ್ಯ. ಇಲ್ಲಿ ಇಂದು ಶ್ರೀರಾಮನವಮಿಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು.
ರಾಮ ನಾಮ ಭಜಲೆ ರಾಮ ನಾಮ ಸುಖಧಾಮ, ಭಜಲೆ
ಸರಿ ಸರ್.
ಬನ್ನಿ ಸರ್.
ರಾಮ ನಾಮ ಸುಖಧಾಮ, ಭಜಲೆ ರಾಮ ನಾಮ ಸುಖಧಾಮ. तेरा पूरन हो सब काम, तेरा पूरन हो सब काम, भजले राम नाम सुखधाम, भजले राम नाम सुखधाम।
ಜಾಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಾರು ಒಡಗೂಡಿ ಭಕ್ತರು, ಅನುದಿನ ಗುರುವಾರು ಒಡಗೂಡಿ ಭಕ್ತರು, ಧ್ಯಾನವೇ ಗತಿ ಎಂದು ಮನ ಒಪ್ಪಿ ಬೆಳಗಿರಿ, ಧ್ಯಾನವೇ ಗತಿ ಎಂದು ಮನ ಒಪ್ಪಿ ಬೆಳಗಿರಿ, ಜಾಂಪೂರ್ಣಂ ಜಾಗಂ ಜ್ಯೋತಿ. ನಿರ್ಮಲವಾದ.
ಇವತ್ತೇನೊಂದು ರಾಮನವಮಿಯ ಈ ಶುಭ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಕಾರ್ಮಿಕರ ಒಂದು ಹಿತರಕ್ಷಣೆಯನ್ನು ಕಾಪಾಡೋ ನಿಟ್ಟಿನಲ್ಲಿ ಕಾಮಾಕ್ಷಿಪಾಳ್ಯ ಭಾಗದಲ್ಲಿ ಏನೊಂದು ಹೊಸ ಒಂದು ಸಮಿತಿಯನ್ನು ರಚಿಸಿ ಒಂದು ಸಂಘಟನೆಯನ್ನು ಹುಟ್ಟಾಕಿ ಅದಕ್ಕೆ Punith rajkumar ಕಟ್ಟಡ ಕಾರ್ಮಿಕರ ಮತ್ತು ಸಂಘಟಿತ ಕಾರ್ಮಿಕರ ಸಂಘ ಅಂತೇಳಿ ನೋಂದಾಯಿಸಿ ಈ ಒಂದು ಸಮಿತಿಯ ಜೊತೆಗೆ ಕರ್ನಾಟಕ ರಾಜ್ಯ ಜನಸೇವಾ ಮಾಹಿತಿ ಹಕ್ಕು ವೇದಿಕೆಯ ಅಡಿಯಲ್ಲಿ ಇವತ್ತೇನು ನಮ್ಮ ಜಯಣ್ಣ ಅಧ್ಯಕ್ಷರಿದ್ದಾರೆ, ನಮ್ಮ ಚಂದ್ರು ಅವರು ಬಂದಿದ್ದಾರೆ.
ಹಾಂ, ಜಯಣ್ಣ, ಚೇಂದ್,
ಚಂದ್ರು ಅವರು ಈ ಒಂದು ಸಮಿತಿಯನ್ನು ಮುನ್ನಡೆಸೋದಕ್ಕೆ ಕಂಕಣಬದ್ಧರಾಗಿ ನಿಂತಿದ್ದಾರೆ.
ಹಾಂ,
ನನ್ನ ಆತ್ಮೀಯ ಗಾಡಿ ಚಂದ್ರು ಅಂತಲೇ ಅವರು ಪ್ರಚಲಿತರು. ಹಾಗೆ ನಮ್ಮ ಸೇವಾದಳದ ಪ್ರಮುಖ ನಾಯಕರಾದಂಥ ಶಿವಕುಮಾರ್ ಅವರಿದ್ದಾರೆ. ಹಾಗೆ ಸ ನಮ್ಮ ವಸಂತ ಮುರಳೀರವರು ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಪ್ರಮುಖ ನಾಯಕರು, ಹಾಗೆ ಮಹಿಳಾ ಘಟಕದ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ.
ಸಂತ ಮುರಳಿ, ಸತ್ತ ಮುರಳಿ, ಆಮೇಲೆ ತಿಮ್ಮೇಗೌಡರು, ತಿಮ್ಮೇಗೌಡರು ಕಂಪನಿ ಓನರ್, ಮಾಲೀಕರು,
ಹಾಗೆ ನಮ್ಮ ತಿಮ್ಮೇಗೌಡರಿದ್ದಾರೆ, ನಮ್ಮ ಈ ಒಂದು ಮಾಲೀಕರ ಸಂಘದ ಅಧ್ಯಕ್ಷರಾದಂಥ ತಿಮ್ಮೇಗೌಡರಿದ್ದಾರೆ. ಹಾಗೆಲ್ಲ ತಾಯಂದಿರು, ಸಹೋದರಿಯರು, ಹಾಗೆ ನಮ್ಮ ಇವರು ಸತೀಶ್ ಅವರು, ಸತೀಶ್ ಮುಳ್ಳೂರು ಅವರಿದ್ದಾರೆ, ಮಾಧ್ಯಮದ ವಿಭಾಗದವರು, ಎಲ್ಲ ಮಾಧ್ಯಮ ಘಟಕದವರು.
ಸತೀಶ್, ಸತೀಶ್ ಮುಳ್ಳೂರು, ಟಿ ಮಾಧ್ಯಮ, ಟಿ ವಿ ಮಾಧ್ಯಮ,
ಹಾಗೆ ನಮ್ಮ ಇವರು ಯಾರು ನಮ್ಮ ಉಮೇಶ್ ಉಮಾಶಂಕರ್, ನಮ್ಮ ತುರುವೇಕೆರೆ ಉಮಾಶಂಕರ್ ಅವರು ಒಳ್ಳೆ ಕಲಾವಿದರು, ಅವರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತಿದ್ದಾರೆ. ಎಲ್ರಿಗೂ ಶಿವಕುಮಾರ್
ಧ್ರುವಕುಮಾರ್, ಧ್ರುವಕುಮಾರ್,
ಧ್ರುವ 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 ಕುಮಾರ್.
ಧ್ರುವಕುಮಾರ್ ಅವರು ಇದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ರಾಮನವಮಿಯ ಈ ಶುಭ ಸಂದರ್ಭದಲ್ಲಿ ಹಾರ್ದಿಕವಾದ ಶುಭಾಶಯಗಳನ್ನು ಕೋರ್ತಾ, ಏನು ಈ ಒಂದು ಸ ಕಟ್ಟಡ ಕಾರ್ಮಿಕರ ಒಂದು ಘಟಕವನ್ನು ಉದ್ಘಾಟನೆ ಮಾಡೋದ್ರ ಮುಖಾಂತರ ಈ ರಾಮನವಮಿ ದಿನ ಪುನೀತ್ ರಾಜ್ಕುಮಾರ್ ಅವರ ಹೆಸರಿಟ್ಟು ಎಲ್ಲ ಅವ್ರೇನೋ ಸೇವೆ ಮಾಡ್ಕೊಂಬಂದಿದ್ರು, ಜನಕ್ಕಾಗಿ ಅವ್ರೇನೋ ಸದಾಕಾಲ ಅವರ ಒಂದು ಮನಸ್ಸು ತುಡಿತಾ ಇತ್ತು. ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಅವ್ರ ಹೆಸರಲ್ಲಿ ನಡೆಸ್ತಾ ಇರ್ತಕ್ಕಂಥದ್ದು ಅಭಿನಂದನಾರ್ಹವಾದಂಥ ಒಂದು ಕಾರ್ಯಕ್ರಮ ಅಂತ ಮಾತನ್ನು ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಅತ್ಯಂತ ಸರಳವಾಗಿ ಈ ಒಂದು ಸಂಘಟನೆಯನ್ನು ಪ್ರಾರಂಭಿಸಿರ್ತಕ್ಕಂಥ ನನ್ನ ಸಹೋದರ ಗಾಡಿ ಚಂದ್ರು ತುಂಬ ಉತ್ಸಾಹಿ ಉತ್ಸಾಹಿ ಯಾವಾಗಲೂ ಜನರ ಒಂದು ಏನೊಂದು ಭಾವನೆಗಳು ಸ್ಪಂದಿಸ್ತಕ್ಕಂಥವ್ರು. ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಕಾರ್ಮಿಕ ಘಟಕದ ಹಿರಿಯ ಮುಖಂಡರು ನಮ್ಮ ಪುಟ್ಟಸ್ವಾಮಿಗೌಡರ ಮಾರ್ಗದರ್ಶನದಲ್ಲಿ ನಡೀತಾ ಇರ್ತಕ್ಕಂಥ ನಮ್ಮ ಎಲ್ಲ ಜಯಣ್ಣವರು ಹಾಗೆ ನಮ್ಮ ಶಿವಕುಮಾರ್ ಅವರು, ಇದಕ್ಕೆ ತಾನೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ವಸಂತ ಮೇಡಮ್ರವರು, ಎಲ್ರಿಗೂ ನಾನು ಯಾ ಏನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ, ಈ ನಮ್ಮ ದೇಶದಲ್ಲಿ ಕಾರ್ಮಿಕರ ಒಂದು ನೋವಿಗೆ ಸ್ಪಂದಿಸ್ತಕ್ಕಂಥದ್ದು ಭಾಳ ಮುಖ್ಯವಾಗಿದೆ. ಹಲವಾರು ಕಾರ್ಯಕ್ರಮಗಳ ಯೋಜನೆಗಳನ್ನು ಹಿಂದಿನಿಂದ ಶ್ರೀಮತಿ ಇಂದಿರಾ ಗಾಂಧಿಯವರು ಇರ್ಬೋದು, ಜವಾಹರ್ಲಾಲ್ ನೆಹರು ಅವರು ಇರ್ಬೋದು, ಅದಾದ ನಂತರ ಬಂದಂಥ ಎಲ್ಲ ಮಹಾನ್ ಪ್ರಧಾನಮಂತ್ರಿಗಳು ಹಾಗೆ ನಮ್ಮ ಮನಮೋಹನ್ ಸಿಂಗ್ರವರು ಕೂಡ ಅತ್ಯಂತ ಕಾಳಜಿ ಇಟ್ಟು ಈ ಒಂದು ಲೇಬರ್ ವಿಂಗ್ಗೆ, ಕಾರ್ಮಿಕ, ಅದರಲ್ಲೂ ಕಟ್ಟಡ ಕಾರ್ಮಿಕರ ಒಂದು ಶ್ರೇಯೋಭಿವೃದ್ಧಿಗಾಗಿ ಭಾಳಷ್ಟು ಒಂದು ಯೋಜನೆಗಳನ್ನು ಕೊಟ್ಕೊಂಬಂದರು. ಲೇಬರ್ ಕಾರ್ಡ್ ಇದ್ದಂಥವ್ರಿಗೆ ಎಲ್ಲ ರೀತಿಯ ಅವರ ಮಕ್ಕಳ ಸವಲತ್ತು ಇರ್ಬೋದು, ಅವರ ಒಂದು ಆರೋಗ್ಯ ದೃಷ್ಟಿಯಿಂದ, ಅವರ ಒಂದು ಸಾವು ನೋವು ಅಂತ ಆದಂಥ ಸಂದರ್ಭದಲ್ಲಿ ಅವ್ರಿಗೆ ಒತ್ತಾಸೆಯಾಗಿ ನಿಂತು ಲೇಬರ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ಕೊಂಡು ಬಂತು. ಇನ್ನು ನಾನು
ಮದುವೆ ಮದುವೆ ಮಾಡಿರೋರ್ಗೆ ದುಡ್ಡು ಕೊಡೋದು.
ಮತ್ತೆ ಅವರ ವಿದ್ಯಾಭ್ಯಾಸಕ್ಕಿರ್ಬೋದು, ಅವರ ಮಕ್ಕಳ ಮದುವೆ ಮುಂಜಿ ಕಾರ್ಯಕ್ರಮಗಳಿಗೆ ವಿದ್ಯಾ ವಿದ್ಯಾ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತನ್ನು ನಮ್ಮ ಈ ಸರ್ಕಾರಗಳು ಕೊಟ್ಕೊಂಡ್ಬಂತು.
ಮದುವೆ.
ಅದನ್ನು ಇವತ್ತಿನ ಸರ್ಕಾರ ಮುಂದುವರಿಸಬೇಕಾಗಿದೆ. ಅದರಲ್ಲಿ ಅದರಲ್ಲೂ ನಮ್ಮ ರಾಜ್ಯ ಸರ್ಕಾರ ಒಳ್ಳೆಯ ಒಂದು ಕಾರ್ಯಕ್ರಮಗಳನ್ನು ಇದಕ್ಕಾಗಿ ಕೊಟ್ಕೊಂಬಂದಿದೆ. ಇದಕ್ಕೆ ನಮ್ಮ ನನ್ನ ವಿದ್ಯಾರ್ಥಿ ಕಾಂಗ್ರೆಸ್ನ ದೆಸೆಯಿಂದ ನಾನು ನೋಡ್ಕೊಂಬಂದಂಥವ್ರು ನಮ್ಮ ಪುಟ್ಟಸ್ವಾಮಿಗೌಡರು ಇರ್ಬೋದು, ಲಕ್ಷ್ಮೀ ವೆಂಕಟೇಶ್ ಅವರು ಇರ್ಬೋದು, ಅದರಿಂದ ಅಡ್ಯಂತೆ ಅವರು ಇರ್ಬೋದು, ಹಾಗೆ ಹಲವಾರು ನಾಯಕರುಗಳು ಈ ಒಂದು ಘಟಕದಲ್ಲಿ ಭಾಳಷ್ಟು ಕೆಲಸ ಮಾಡ್ಕೊಂಡು ಬಂದಿದ್ರು. ಈ ಇತ್ತೀಚಿನ ದಿನಗಳಲ್ಲಿ ಸರ್ಕಾರದೊಂದಿಗೆ ಇವರ ಒಂದು ಬಾಂಧವ್ಯ ಬೆಳಿಬೇಕಾಗಿದೆ, ಇನ್ನೂ ಹೆಚ್ಚು ಆಗಬೇಕಾಗಿದೆ. ಕಾರಣ ಯಾಕೆ ಅಂತಂದರೆ ಕಾರ್ಮಿಕರನ್ನ ಹತ್ತಿರದಿಂದ ತಲುಪ್ತಕ್ಕಂಥವ್ರು ಈ ನಮ್ಮ ಕಾರ್ಮಿಕ ಮುಖಂಡರುಗಳು. ಇವರು ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಕ್ಕಂಥ ಇವರಿಗೆ ಒತ್ತಾಸೆಯಾಗಿ ನಮ್ಮ ಮಂತ್ರಿಗಳಾಗಲಿ ನಮ್ಮ ಸರ್ಕಾರದ ಅಧಿಕಾರಿಗಳಾಗಲಿ ಸ್ಪಂದಿಸಿ ಅವರ ಒಂದು ಜನರ ಕಾರ್ಮಿಕರ ಒಂದು ನೋವು ನಲಿವನ್ನ ಇವರು ಮುಖಾಂತರ ಪಡೆದು ಅವ್ರ ಜೊತೆ ಸ್ಪಂದಿಸಿ ಮುಂದಿನ ಕಾರ್ಯಯೋಜನೆಗಳು ರೂಪಿಸಬೇಕಾಗಿದೆ. ಅದನ್ನು ರೂಪಿಸ್ತಾರೆ ನಮ್ಮ ಲೇಬರ್ ಮಿನಿಸ್ಟ್ರು ಮತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಸನ್ಮಾನ್ಯ ಅಧ್ಯಕ್ಷರು, ಕೆ ಪಿ ಸಿ ಸಿ ಅಧ್ಯಕ್ಷರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮೆಲ್ರಿಗೂ ಮತ್ತೊಮ್ಮೆ ಶುಭಾಶಯ ಕೋರ್ತಾ ಈ ಸಂಘಟನೆ ಅತ್ಯಂತ ಬಲಯುತವಾಗಿ ಈ ಭಾಗದಲ್ಲಿ ಬೆಳೀಲಿ ಅಂತ ಆಶಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ.
ಮುಖ್ಯ ಅತಿಥಿಗಳಾಗಿ ಕಾಂಗ್ರೆಸ್ ಮುಖಂಡೆ ಶ್ರೀಯುತ ಶ್ರೀಮತಿ ವಸಂತ ಮುರಳಿರವರು ಆಗಮಿಸಿ ಸಭೆಯನ್ನುದ್ದೇಶಿಸಿ ಮಾತನಾಡಿದರು.
ರಾಮ ಕೈಯ ಬೇಟೆಯ, ರಘುರಾಮ ಕೈಯ ಬೇಟೆಯ, ರಾಮನು ನೀನೇ ಕೃಷ್ಣನು ನೀನೇ, ರಾಮನು ನೀನೇ ಕೃಷ್ಣನು ನೀನೇ, ರಾಮನು ನೀನೇ ಕೃಷ್ಣನು ನೀನೇ, ನಡುಕಾಡಿನಲ್ಲಿ ಕೈ ಬಿಟ್ಟೆಯ ದೇವ, ರಾಮ ಕೈಯ ಬೇಟೆಯ, ರಘುರಾಮ ಕೈಯ ಬೇಟೆಯ, ರಾಮ ಕೈಯ ಬೇಟೆಯ, ರಘುರಾಮ ಕೈಯ ಬೇಟೆಯ. ಅಯೋಧ್ಯೆಯಲ್ಲಿ ನೀ ಜನಿಸಿರುವೆ, ಅಯೋಧ್ಯೆಯಲ್ಲಿ ನೀ ಜನಿಸಿರುವೆ, ಕಲ್ಲೂರಿನಲ್ಲಿ ನೀ ನೆಲೆಸಿರುವೆ, ಕಲ್ಲೂರಿನಲ್ಲಿ ನೀ ನೆಲೆಸಿರುವೆ, ಭಕ್ತರ ಗುರುವಾಗಿ ನೀ ಬಂದಿರುವೆ, ಭಕ್ತರ ಗುರುವಾಗಿ ನೀ ಬಂದಿರುವೆ, ರಾಮ ಕೈಯ ಪೀಟೆಯ, ರಘುರಾಮ ಕೈಯ ಬೇಟೆಯ. ರಾಮನು ನೀನೇ ಕೃಷ್ಣನು ನೀನೇ, ರಾಮನು ನೀನೇ ಕೃಷ್ಣನು ನೀನೇ, ನಡುಕಾಡಿನಲ್ಲಿ ಕೈ ಬಿಟ್ಟೆಯ ದೇವ, ರಾಮ ಕೈಯ ಬೇಟೆಯ, ರಘುರಾಮ ಕೈಯ ಬೇಟೆಯ. ಅಯೋಧ್ಯೆ ರಾಮನ ಪಾದಕ್ಕೆ ಗೋವಿಂದ ಗೋವಿಂದ.
राम नाम भजले राम नाम सुख धाम, भजले राम नाम सुख धाम, भजले राम नाम सुख धाम। तेरा पूरन हो सब काम, तेरा पूरन हो सब काम, भजले राम नाम सुख धाम, भजले राम नाम सुख धाम। आ संत समागम, संत समागम संत समागम संत समागम करे निरंतर, संत समागम करे निरंतर, जग से हो उपरांत, जग से हो उपरांत। ब्रह्मानंद परम पद पावे, ब्रह्मानंद ब्रह्मानंद परम
ಹ್ಞೂ
ನನ್ನ ಹೆಸರು ಸತೀಶ್ ಮುಲ್ಲೂರ್ ಅಂತ.
पद पावे।
ನಮ್ಮ ಹೆಸರು
ಇವತ್ತು ನೀವು ಶ್ರೀರಾಮನವಮಿನ ಭಾಳ ಚೆನ್ನಾಗಿ ಆಚರಣೆ ಮಾಡಿದ್ರಿ.
ಹ್ಞೂ
ಇವತ್ತು ನಾನು ಬಂದಾಗ ನಿಮ್ಮ ಕಚೇರಿನಲ್ಲಿ Punith rajkumar ಕಟ್ಟಡ ಕಾರ್ಮಿಕರ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘ ಅನ್ನೋದು ನೋಡಿದೆ. ಇದು ನನಗೆ ಭಾಳ ಇಷ್ಟ ಆಯಿತು.
ಹ್ಞೂ ಹೌದು.
ನಿಮ್ಮ ಹೆಸರೇನು, ನಿಮ್ಮ ಇದರ ಉದ್ದೇಶ ಏನು, ಯಾರಿದ್ರು ಅಧ್ಯಕ್ಷರು ಉಪಾಧ್ಯಕ್ಷರು ಏನು ಇದು?
ನಮ್ಮ ಹೆಸರು ಇದಕ್ಕೆ ನಮ್ಮ ಪುಟ್ಟಸ್ವಾಮಿ ಅಂತ ರಾಜ್ಯ ಅಧ್ಯಕ್ಷರು ಪುಟ್ಟಸ್ವಾಮಿ ಗೌಡರು ಅಂತ, ಅವರು ರಾಜ್ಯ ಅಧ್ಯಕ್ಷರು.
ಹ್ಞೂ
ಅವರಂತೆ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಅವರೇ ಸಂಘ ಇದು ಮಾಡಿಕೊಟ್ಟಿದ್ದು, ನಾನು ಈ ರೀತಿ ಮಾಡು ಅಂತ.
ಹ್ಞೂ
ನಾನು ಪುನೀತ್ ಸರ್ ಸತ್ತೋದಾಗ ಒಂದು ನೆನಪು ಬಡವ್ರು ಅನ್ಕೊಂಡು ಹೆಲ್ಪ್ ಮಾಡಬೇಕು ಅನ್ನೋದು ಇಷ್ಟ ಆಯಿತು.
ಹ್ಞೂ
ಅದಕ್ಕೆ ಪುನೀತ್ ಕಟ್ಟಡ ಕಾರ್ಮಿಕರ ಸಂಘ ಅಂದ್ಬಿಟ್ಟು ನಾನು ಹೆಸ್ರಿಕ್ಕಿ ನಮ್ಮ ಪುಟ್ಟಸ್ವಾಮಿ ರಾಜ್ಯ ಅಧ್ಯಕ್ಷರು ಇದ್ದರು, ನಾನು ಮಾಡಿಕೊಡ್ತೀನಿ, ಮಾಡ್ಕೊಂಡು ನಡ್ಸ್ಕೊಂಡು ಹೋಗು ಅಂದರು.
ಹ್ಞೂ ಹ್ಞೂ ಹ್ಞೂ
ನಾನು ಅವ್ರ ಹತ್ರನೇ ಕೆಲಸ ಮಾಡ್ಕೊಂಡಿದ್ದೆ.
ಹ್ಞೂ
ಆವಾಗ ನನಗೂ ಅನ್ನಿಸ್ತು, ನಾನು ಯಾಕೆ ಈ ಥರ ಮಾಡಬಾರ್ದು, ಪುಟಿ ಪುನೀತ್ ಕಟ್ಟಡ ಕಾರ್ಮಿಕರ ಸಂಘ ಅಂದ್ಬಿಟ್ಟು ಮಾಡಬಾರ್ದು ಅಂತ ಯೋಚನೆ ಮಾಡ್ಬಿಟ್ಟು ಬಡವ್ರಿಗೂ ನಮ್ಮ ಕೈಲಾದಷ್ಟು ಒಂಚೂರು ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ಅವರು ನಮ್ಮ ಸಾಹೇಬ್ರ ಕಡೆಯಿಂದನೇ ಸಂಘ ರಿಜಿಸ್ಟ್ರ್ ಮಾಡಿಸಿ ಪುನೀತ್ ಕಟ್ಟಡ ಕಾರ್ಮಿಕರ ಸಂಘ ಅಂತ ಹೆಸರಿಕ್ಕಿ ನಾಮಿನೇಷನ್ ಮಾಡಿ ನಾವು ಉಪಾಧ್ಯಕ್ಷರು, ಅವ್ರ ಅಧ್ಯಕ್ಷರು ಮಾಡ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ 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 ಓಕೆ, ಈಗ ಅಸಂಘಟಿತ ಕಾರ್ಮಿಕರು ಅಂದ್ರೆ ಏನು?
ಅಸಂಘಟಿತರು ಅಂದರೆ ಕಾರ್ಮಿಕರು ಅಂದರೆ ನಮ್ಮ ಬಡವ್ರು ಯಾರಿದ್ದಾರೋ ಅಸಂಘಟಿತರು ಕಾರ್ಮಿಕರಲ್ಲಿ ಕೆಲಸ ಮಾಡೋರು ಇದ್ದಾರೆ, ಬಡವರು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ನೈಗೆ ಕಾರ್ ನಮ್ಮದು ಗುಬ್ಬಿ ತಾಲೂಕು ಕಲ್ಲೂರು, ಅಲ್ಲೂ ಕೂಲಿ ಮಾಡೋರು ಬೇಜಾನು ಜನ ಇದ್ದಾರೆ.
ಸರಿ. ಹ್ಞೂ
ಬೆಂಗಳೂರಲ್ಲೂ ಜನ ಜನ. ನಾನು ಆಟೋ ಡ್ರೈವರ್ ಆಗಿದ್ದೆ, ಇವಾಗ ಕಾರ್ ಡ್ರೈವರ್ ಆಗಿದ್ದೀನಿ.
ಹ್ಞೂ ಹಾಂ
ಆಮೇಲೆ ತರಕಾರಿ ಮಾರ್ತಿದ್ದೆ ಕೊರೋನಾ ಟೈಮಲ್ಲಿ.
ಹಾಂ
ಬಡವ್ರಿಗೆಲ್ಲ ಸ್ವಲ್ಪ ಏನು ಆಗಬೇಕು ಅದನ್ನು ತರಕಾರಿ ಎಲ್ಲ ಹಂಚುತ್ತಾ ಇದ್ದೆ ಅಪಾರ್ಟ್ಮೆಂಟ್ ಹತ್ರ ಹೋಗಿ.
ಸರಿ ಸರಿ.
ಆವಾಗ ಇದು ಅನ್ನಿಸ್ತು, ಪುನೀತ್ ಕಟ್ಟಡ ಕಾರ್ಮಿಕರ ಸಂಘ ಯಾಕೆ ಇದು ಮಾಡಬಾರ್ದು, ನಮಗೂ ಜನಗಳಿಗೆಲ್ಲ ಅನುಕೂಲ ಆಗುತ್ತಲ್ಲ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಕಾರ್ಮಿಕರು ಗಾರೆ ಕೆಲಸ ಮಾಡೋರು ಇದ್ದಾರೆ, ಕೂಲಿ ಮಾಡೋರು ಇದ್ದಾರೆ, ಅಸಂಘಟಿತರು ಇದ್ದಾರೆ.
ಹ್ಞೂ
ಅವ್ರಿಗೆ ಸರ್ಕಾರದಿಂದ ಏನು ಸೌಕರ್ಯ ಸಿಗುತ್ತೋ ಅಣ್ಣಾರ ಕಡೆಯಿಂದ ತರಿಸಿ ಮಾಡಿ ತರಿಸ್ಕೊಂಡು ರಕ್ತದಾನ ಮಾಡಿಸ್ತಾ ಇದ್ದೀವಿ ಅವಾಗೆಲ್ಲ.
ಓಕೆ, ಸರಿ.
ಆಮೇಲೆ ಕಾರ್ಮಿಕರಿಗೆ ಮದುವೆ ಮಾಡಿದ್ರೆ ದುಡ್ಡು ಬರುತ್ತೆ.
ಅಲ್ಲ ಅಲ್ಲ ಒಂದು ನಿಮಿಷ.
ಹ್ಞೂ
ಈ ಅಸಂಘಟಿತ ಕಾರ್ಮಿಕರು ಯಾರು ಬರ್ತಾರೆ ಅದರಲ್ಲಿ?
ಅಸಂಘಟಿತರು ಅಂದರೆ ಎಲ್ಲರೂ ಸೇರ್ತಾರೆ, ಹೆಂಗಸರು ಗಂಡಸರು ಎಲ್ಲ ಸೇರ್ತಿದ್ದಾರೆ.
ಏನು ವೃತ್ತಿ ಮಾಡಿ ಏನು ವೃತ್ತಿ ಮಾಡೋದು ಅಂದರೆ ಕೂಲಿ.
ಅಸಂಘಟಿತರು ಕ ಕೂಲಿ ಮಾಡೋರು, ಯಾರ ಕೂಲಿ ಮಾಡೋರು ಎಲ್ಲ ರೋಡಲ್ಲಿ ಗಾ ಚರಂಡಿ ಕೆಲಸ ಮಾಡೋರಿರ್ಬೋದು, ಗಾರೆ ಕೆಲಸ ಮಾಡೋರು ಇರ್ಬೋದು, ಕಲ್ಲು ಕೆಲಸ ಮಾಡೋರು ಇರ್ಬೋದು.
ಹಾಂ, ಓಕೆ ಓಕೆ.
ಪ್ರತಿಯೊಬ್ಬರು ಜನ ಅಸಂಘಟಿತರು ಅಂದರೆ ದೊಡ್ಡವರು ಚಿಕ್ಕವರು ಅಂತಲ್ಲ, ರೋಡಿಗೆ ಮಾಡೋ ಒಬ್ಬ ತರಕಾರಿ ಮಾರೋನು ಅವನು ಅಸಂಘಟಿತರು, ಹೂವು ಮಾರೋನು ಒಬ್ಬ ತರಕಾರಿ ಮಾಡೋರು ಎಲ್ಲ ಒಂದಿದು.
ಹ್ಞೂ ಹಾಂ ಹಾಂ ಹಾಂ
ಕೂಲಿ ಮಾಡೋರ್ಗೆ ಒಟ್ಟಿನ ಬಡವ್ರಿಗೆ ಒಂದು ಕಾರ್ಮಿಕರ ಸಂಘ ಅನ್ನೋದೊಂದು ಇದ್ದಿದ್ದರೆ ಒಂದು ಹೆಸ್ರಲ್ಲಿ ಒಂದು ಅನುಕೂಲ ಆಗುತ್ತಲ್ಲ ಅಂತ.
ಸರಿ. ಹ್ಞೂ. ಈಗ Punith rajkumar ಕಟ್ಟಡ ಅಸಂಘಟಿತ ಕಾರ್ಮಿಕರ ಸಂಘದ ವತಿಯಿಂದ ಏನು ಮಾಡಿಸ್ಕೊಡ್ತೀರಿ ನೀವು?
ಹ್ಞೂ ನಾವು labour card, first labour card, ಗಾರೆ ಕೆಲಸ ಮಾಡೋರು, ಎಲ್ಪರ್ ಕೆಲಸ ಮಾಡೋರು, ಕಂಬಿ ಕೆಲಸ ಮಾಡೋರಿಗೆ ಅವ್ರಿಗೆಲ್ಲ ಇದು ಮಾಡಿ ಲೇಬರ್ ಕೆಲಸ ಮಾಡಿಕೊಡ್ತಾರೆ.
First first labour card ಮಾಡಿ. ಹ್ಞೂ ಹ್ಞೂ ಹಾಂ
ಅವ್ರಿಗೆಲ್ಲ ಕಾರ್ಡ್ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಮದುವೆ ಮಾಡಿದ್ರೆ ದುಡ್ಡು, ಮಕ್ಳಿಗೆ ದುಡ್ಡು, ಎಜುಕೇಷನ್ ಮಗುಗೆ, ಆಮೇಲೆ ಏನೋ ಹೆಚ್ಚು ಕಮ್ಮಿ ಆಗಿ ಸತ್ತರೆ ಕೆಲಸ ಮಾಡ್ಬೇಕಾದ್ರೆ ಅವ್ರಿಗೆ ದುಡ್ಡು ಬರುತ್ತೆ, ಕೆಲಸ ಸತ್ತರೆ ದುಡ್ಡು ಬರುತ್ತೆ.
ಹಾಂ ಹಾಂ ಕೆಲಸ ಮಾಡ್ಬೇಕಾದ್ರೆ ಸರ್. ಹಾಂ ಹ್ಞೂ
ಆಸ್ಪತ್ರೆಗಳಿಗೆ ಒಂದು ಸ್ವಲ್ಪ ಕಾರ್ಡು ಅದು ಇದು ಇದ್ದರೆ ಈ ಅನುಕೂಲ ಆಗುತ್ತೆ ಅವ್ರಿಗೆ ಅಂತ ಒಂದಿದೆ ಸರ್.
ಹ್ಞೂ ಹಾಂ ಹಾಂ ಹಾಂ
ಈಗ ಮುದುರು ಯಾರೂ ಗೊತ್ತಿಲ್ಲ, ನಾನು ಹೆಬ್ಬೆಟ್ಟು, ಅವರು ಹೆಬ್ಬೆಟ್ಟಿರ್ತಾರೆ, ಅವ್ರಿಗೇನು ಗೊತ್ತಾಗಲ್ಲ.
ಓಕೆ. ಹ್ಞೂ ಹಾಂ ಹಾಂ
ಅದಕ್ಕೋಸ್ಕರನೇ ಇದನ್ನು ಸ್ವಲ್ಪ ಹೆಸ್ರು ಇಟ್ಕೊಂಡು ನಮ್ಗೆ ತಿಳಿದಷ್ಟು ನಾವು ಒಂದು ಸ್ವಲ್ಪ ಎಲ್ಪ್ ಮಾಡೋಣ ಅಂದ್ಬಿಟ್ಟು ಮಾಡಿದ್ದು.
ಓಕೆ. ಫಸ್ಟ್ ನೀವು ಒಬ್ಬ ಕಾರ್ಮಿಕ ಬರ್ತಾರೆ ನಿಮ್ಮ ಹತ್ರ ಬರ್ತಾರೆ ಅಂದರೆ ಬಂದಾಗ ಏನಾಗುತ್ತೆ, ನಮಗೊಂದು ಕಾರ್ಡ್ ಬೇಕು ಅಂದರೆ ನೀವು ಅವ್ರದ್ದೆಲ್ಲ ಡೀಟೇಲ್ಸ್ ತಗೊಂಡು ಅವರಿಗೆ ಒಂದು ಕಾರ್ಡ್ ಫಸ್ಟು ಗೌರ್ಮೆಂಟ್ ಕಡೆ ಒಂದು ಕಾರ್ಡ್ ಮಾಡಿಸ್ಕೊಡ್ತೀವಿ.
ಬರ್ತಾರೆ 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 ತಗೊಂತೀವಿ. ಹೌದೌದು,
ಕಾರ್ಡ್ ಇದ್ದರೆ ಸರ್ಕಾರ ಈ ಥರ ನೀವು ಹೇಳಿದಂಥ ಸ್ಕಾಲರ್ಶಿಪ್ಪು ಐಟಮ್ಮು, ಮದುವೆ ಅಥವಾ ಡೆತ್ ಆದರೆ ಅಥವಾ ಈ ಥರದ್ದೆಲ್ಲ ಸವಲತ್ತುಗಳನ್ನು ಆ ಕಾರ್ಡ್ ಮುಖಾಂತರ ಸಿಗುತ್ತೆ.
ಐಟಮ್ಗಳು. ಹ್ಞೂ ಹೌದು ಹೌದು ಸಿಗುತ್ತೆ. ಕಾರ್ಡ್ ಇರಬೇಕು, ಲೇಬರ್ ಕಾರ್ಡ್ ಇರಬೇಕು.
ಕಾರ್ಡ್ ಇರಬೇಕು.
ಲೇಬರ್ ಕಾರ್ಡ್ ಇಲ್ಲದ್ರೆ ಏನೂ ಮಾಡೋಕ್ಕಾಗಲ್ಲ.
ಹಾಂ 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 ಹ್ಞೂ
ಲೇಬರ್ ಕಾರ್ಡ್ ಇದ್ದರೆ ಅದನ್ನು ಏನು ಸೌಕರ್ಯಗಳಿದಾವೋ ಅವನ್ನೆಲ್ಲ ತರಿಸ್ಕೊಡ್ಬೋದು.
ಹಾಂ
ನಮ್ಮ ಸಾಹೇಬ್ರು ಇದ್ದಾರಲ್ಲ ಪುಟ್ಟಸ್ವಾಮಿಗೌಡ್ರ ಕಡೆಯಿಂದ ಇದು ಮಾಡಿ ಅವ್ರ ಕಡೆಯಿಂದ ಹೇಳಿ ತರಿಸ್ಕೊಡ್ತೀವಿ.
ಹಾಂ ಹಾಂ ಹ್ಞೂ
ಬಡವ್ರಿಗೆ ಅನುಕೂಲ ಆಗೋ ಥರ.
ಓಕೆ ಓಕೆ, ಬಡವ್ರ ಅನುಕೂಲ ಆಗುತ್ತೆ.
ಹ್ಞೂ ಹೌದೌದು, ಅಸಂಘಟಿತರು ಮತ್ತು ಕಾರ್ಮಿಕರು ಎರಡು ಸೇರಿ ಮಾಡಿದ್ದೀವಿ.
ಹಾಂ ಹಾಂ ಓಕೆ ಓಕೆ ಇದುವರೆಗೆ ಎಷ್ಟು ಮಾಡಿದ್ದೀರಿ ಅದು?
ಹ್ಞೂ ಇದಕ್ಕೆ ಇಲ್ಲಿ ನಮ್ಮ ಕಲ್ಲೂರಲ್ಲಿ ಒಂದು ಒಂದು ಸಾವಿರ ಒಂದೂವರೆ ಸಾವಿರ ಜನ ಇದ್ದಾರೆ.
ಹಾಂ
ಇಲ್ಲೊಂದು ಎರಡು ಸಾವಿರ ಜನ ಇದ್ದಾರೆ ಕ ಮಕ್ಷಿಪಾಳ್ಯ.
ಹಾಂ ಹಾಂ
ಇಲ್ಲೂ ಸುತ್ತಮುತ್ತ ಬೇರೆ ಬೇರೆ ಇದ್ದಾರೆ.
ಹಾಂ ಸರಿ
ಯಾರು ಅದರೊಳಗೆ ಎಲ್ಲ ಸೇರಿ ನಮ್ಮ ಮಗ್ದವ್ರು ಇರ್ಬೋದು, ಆಟೋ ಚಾಲಕರು ಇರ್ಬೋದು, ಕೂಲಿ ಮಾಡೋರು ತಾನೇ ಅವರು.
ಸರಿ. ಹಾಂ ಹೌದೌದು.
ಅವ್ರು ಹೆಂಗಸರು ಗಾರೆ ಕೆಲ್ಸಕ್ಕೆ ಹೋಗ್ತಾರೆ, ಗಂಡ ಆಟೋ ಡ್ರೈವರ್ಗೆ ಹೋಗ್ತಾರೆ.
ಹಾಂ ಹ್ಞೂ ಹ್ಞೂ
ಮನೇಲಿ ಇಬ್ಬಿಬ್ಬರು ಕೆಲಸ ಮಾಡಿದ್ರೆ ಸಾಲಲ್ಲ ಸಂಸಾರ ಮಾಡೋಕ್ಕೆ.
ಹ್ಞೂ
ಒಂದು ಕಾರ್ಡ್ ಇದ್ದರೆ ಒಂದು ಅನುಕೂಲ ಅಲ್ವಾ, ಮಕ್ಕಳು ಓದೋಕ್ಕಾರ ಎಜುಕೇಷನ್ಗೆ ಒಂದು ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಲೇಬರ್ ಕಾರ್ಡ್ ಮಾಡಿಕೊಟ್ಟಿದ್ವಿ.
ಹ್ಞೂ ಹ್ಞೂ ಹಾಂ ಹಾಂ ಈಗ ನಮ್ಮ ಪ್ರಶ್ನೆ, ಈಗ ನೀವು ಬೆಂಗಳೂರಲ್ಲಿ ಮಾಡ್ತಾ ಇದ್ರಿ, ಯಾವ ಊರಲ್ಲಿದ್ದರೂ ಮಾಡ್ಕೊಡ್ತೀರಾ?
ಕಾರ್ಡ್ ಕೆಲಸ ಮಾಡೋದು. ಹೌದು. ಹಾಂ, ಜಿಲ್ಲೆ ಮಟ್ಟಕ್ಕಿದ್ರೆ, ತಾಲೂಕು ಮಟ್ಟಕ್ಕಿದ್ರೆ ಅಲ್ಲೂ ಮಾಡಿಸ್ತಾರೆ. ಊರಿಗೆ ಸಂಬಂಧಪಟ್ಟಂಗೆ ಐಡಿಯಾ ಕೊಡ್ತೀವಿ.
ಹ್ಞೂ
ಇಲ್ಲಿದ್ದರೆ ಬೆಂಗಳೂರಿಂದ ಇವಾಗ ತಮಿಳ್ನಾಡಿಂದ ಬಂದು ಇಲ್ಲೇ ಗಾರೆ ಕೆಲಸ ಮಾಡ್ತಾರೆ, ಅವ್ರಿಗೇನು ಇರಲ್ಲ.
ಹಾಂ ಹ್ಞೂ
ಇಲ್ಲಿ ಆಧಾರ ಕಾರ್ಡು, ಲೇಬರ್ ಕಾರ್ಡು ಮಾಡೋಕ್ಕೋಸ್ಕರ ಆಧಾರ ಕಾರ್ಡ್ ತರಿಸ್ಕೊತಾರೆ.
ಹ್ಞೂ
ಗಾರೆ ಕೆಲಸ ಮಾಡೋರು ಎಷ್ಟೋ ಜನ ಇನ್ನೂ ಇವತ್ತು ಕಾರ್ಡ್ ಮಾಡಿಸ್ಕೊಂಡಿಲ್ಲ.
ಹಾಂ ಹಾಂ
ಹೆಂಗಸ್ರಿಗಿದ್ರೆ ಗಂಡಂಗೆ ಗೊತ್ತಿರಲ್ಲ, ಗಂಡಂಗೆ ಗೊತ್ತಿದ್ರೆ ಹೆಂಡ್ತಿಗೆ ಗೊತ್ತಿರಲ್ಲ.
ಹ್ಞೂ ಸರಿ.
ಕಾರ್ಮಿಕರಿಗೆ ಏನು ಗೊತ್ತೇ ಇಲ್ಲ. ಯಾರ್ಯಾರೋ ಮಾಡಿಸ್ಕೊಂಡು ಸೌಕರ್ಯಗಳು ತಗೊಂತಾರೆ. ಇವಾಗೆಲ್ಲ ಸಿಟ್ಟು ಮಾಡಿಬಿಟ್ಟವ್ರೆ.
ಹಾಂ ಹಾಂ
ಕಾರ್ಮಿಕರು ಕಾರ್ಮಿಕರು ಪಕ್ಕ ಕೆಲಸ ಮಾಡಬೇಕು, ಹೆಂಗಸ್ರೇ ಆಗಲಿ ಗಂಡಸರೇ ಆಗಲಿ.
ಹ್ಞೂ ಹ್ಞೂ ಹಾಂ
ಆ ಕೆಲಸ ಮಾಡೋದ್ರಿಂದ ನಮಗೂ ಒಂದು ಸ್ವಲ್ಪ ಎಲ್ಲರಿಗೂ ತಿಳುವಳಿಕೆ ಹೇಳಿ ಇದು ಮಾಡಿ ಮಾಡಿಸ್ಬೋದು, ತೋರಿಸ್ಕೊಡ್ಬೋದು.
ಹ್ಞೂ
ನಮ್ಮದು ಒಂದು ಸಂಘ ಇದ್ದರೆ ಈ ಸಂಘದ ಮುಖಾಂತರ ಬಂದು ಮಾಡಿಸ್ಕೊಂಡು ಹೋಗ್ಬೋದು ಅಂತ ಇದು ಅಷ್ಟೇ.
ಹಾಂ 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 ಹಾಂ. ಈಗ ಬೆಂಗಳೂರೊಳಗಡೆ ಅಂತ ತಿಳ್ಕೊಳ್ಳಿ, ಬೆಂಗಳೂರಾಗಲಿ ಬೇರೆ ಯಾರು ರಾಜ್ಯ, ಈಗ ನಾನು ನಿಮ್ಮ ನಂಬರ್ ಡಿಸ್ಪ್ಲೇ ಮಾಡ್ತೀನಿ, ಆ ಮಾಡಿದಾಗ ನಿಮ್ಗೆ ಯಾರೋ ಕಾಂಟ್ಯಾಕ್ಟ್ ಮಾಡಿದರೆ ಡಾಕ್ಯುಮೆಂಟ್ ಕೊಟ್ಟರೆ ಒಂದು ಕಾರ್ಡ್ ಮಾಡಿಸ್ಕೊಡ್ತೀರಾ?
ಹ್ಞೂ ಹೌದು. ಹ್ಞೂ ಹ್ಞೂ ಡಾಕ್ಯುಮೆಂಟು ಅವ್ರ ಮೇಸ್ತ್ರಿ ಕೆಲಸ ಮಾಡತ್ತವ್ರು, ಅವ್ರು ನೋಡ್ತೀವಿ, ಪರೀಕ್ಷೆ ಮಾಡ್ತೀವಿ ಫಸ್ಟು.
ಹಾಂ, ಕರೆಕ್ಟ್. ಹ್ಞೂ
ಅವ್ರು ಏನು ಕೆಲಸ ಮಾಡ್ತಾರೆ ಅಂತ ಚೆಕ್ ಮಾಡ್ತೀವಿ ನಾವು.
ಹ್ಞೂ ಹಾಂ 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 ಹ್ಞೂ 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 ಹ್ಞೂ
ಇವಾಗೆಲ್ಲ ಫುಲ್ ಶಿಫ್ಟ್ ಮಾಡಿಬಿಟ್ಟವ್ರೆ. ಗಾರೆ ಕೆಲಸ ಮಾಡ್ತಾರಾ, ಕಂಬಿ ಕೆಲಸ ಮಾಡ್ತಾರಾ, ಇಟ್ಟಿಗೆ ಕೆಲಸ ಏನಾರ ಮಾಡ್ತಾರಾ, ರೋಡ್ ಕೆಲಸ ಮಾಡ್ತಾರಾ, ಅವನ್ನೆಲ್ಲ ಕೇಳಿ ವಿಚಾರಿಸ್ಬಿಟ್ಟು ನಾವು ಮಾಡಿಕೊಡ್ತೀವಿ. ಎಲ್ಲಿಂದನಾರ ಬರಲಿ, ಅವ್ರು ಇಲ್ಲೇ ಕೂಲಿ ಮಾಡ್ತಾರಲ್ಲ, ಅದ್ರ ಮುಖಾಂತರ ಸಂಘದ ಪರವಾಗಿ ನಾವು ಮಾಡಿಸ್ಕೊಡ್ತೀವಿ.
ಹಾಂ ಹಾಂ ಹಾಂ
ಅಸಂಘಟಿತರು ಮತ್ತು ಕಾರ್ಮಿಕರು ಅನ್ನೋದು ಒಂದು ಇದೆ ಐತಲ್ಲ, ಮಾಡಿಸ್ಕೊಡ್ಬೋದು.
ಹಾಂ. ಈಗ ನೀವೊಂದು ಎಷ್ಟು ಜನಕ್ಕೆ ಮಾಡಿಸ್ಕೊಟ್ಟಿದ್ದೀರಿ ಇಲ್ಲಿವರೆಗೆ?
ನಾನು ಪೇಂಟ್ ಮಾಡೋರ್ಗೆ ಮಾಡಿಕೊಟ್ಟಿದ್ದೀನಿ.
ಹಾಂ,
ಪೇಂಟ್ ಮಾಡಿ ನಾನು ಒಂದು ಕಾಲದಲ್ಲಿ ಪೇಂಟ್ ಮಾಡ್ತಿದ್ದೆ ಕೊರೋನಾ ಟೈಮ್ನಲ್ಲಿ, ತರಕಾರಿ ಮಾರ್ತಿದ್ದೆ.
ಓಕೆ ಓಕೆ. ಹ್ಞೂ ಹ್ಞೂ ಸರಿ ಸರಿ.
ಆವಾಗ ಯಾವುದೂ ವಿಧಿ ಇಲ್ಲ ಕೊರೋನಾ ಟೈಮು. ಆವಾಗ ನಾನು ನಮ್ಮ ಓನರ್ ಮನೆ ಬಾಡಿಗೆ ಓಡ್ಸೋಕೆ ಹೋಗಿವಿ, ಅವ್ರ ಬಿಲ್ಡಿಂಗ್ ಎಲ್ಲ ತಗೊಂಡವ್ರು, ಪೇಂಟ್ ಮಾಡಪ್ಪ ಅಂದರು.
ಹಾಂ ಹ್ಞೂ ಹ್ಞೂ ಹ್ಞೂ
ನಾವು ಗೌರಿ ಹಬ್ಬದಲ್ಲಿ ಬಿಲ್ಡಿಂಗ್ ತಗೊಂಡ್ರೆ ಒಂದೊಂದು ಬಿಲ್ಡಿಂಗೆಲ್ಲ ನಾವೇ ಪೇಂಟ್ ಮಾಡಿದ್ದೀವಿ.
ಸರಿ ಸರಿ.
ಎಲ್ಲ ಕೆಲಸ ಕಾರ್ಮಿಕರದಲ್ಲೂ ಅಷ್ಟೇ, ಕೂಲಿ ಮಾಡೋದ್ರೊಳಗೂ ಅಷ್ಟೇ, ಎಲ್ಲ ಕೆಲಸನೂ ಮಾಡ್ತೀವಿ ನಾವು.
ಹ್ಞೂ ಓಕೆ.
ಅದರಿಂದ ಅನುಕೂಲ ನನಗೊಂದು ಸ್ವಲ್ಪ ಅನುಭವ ಐತೆ, ಅದರಿಂದ ಮಾಡಿದ್ದೀವಿ,
ನೀವು ಒಂದು ಸ್ವತಃ ಅನುಭವದಿಂದ ಇದಾಗಿದೆ.
ಮಾಡ್ತಾಯಿದ್ದೀನಿ ಅಷ್ಟೆ.
ಅದು ಇನ್ನೊಂದೇನೋ ಮಾತು ಹೇಳಿದ್ರಿ, Punith rajkumar ಅವರ ಹೆಸರು ಏನಾದ್ರು?
ಪುನೀತ್ ಕಟ್ಟಡ ಕಾರ್ಮಿಕರ ಸಂಘ ಏನಕ್ಕೆ ಹೆಸರಿಕ್ತೆ ಅಂದರೆ, ಪುನೀತ್ ಇದ್ದಾಗ ನಾವೇನು ಶೂಟಿಂಗಲ್ಲೆಲ್ಲ ಇದ್ದು ಏನೂ ಇದು ಮಾಡೋಕ್ಕಾಗಲಿಲ್ಲ, ಗೊತ್ತಾಗ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ
ಅವ್ರು ಸತ್ತಂತ ಮೇಲೆ ಅವ್ರ ಹೆಸರು ಮಾಡಿರೋದು ಸಾಧನೆಗಳು ನಮಗೆ ಸ್ವಲ್ಪ ಕಣ್ಣಲ್ಲಿ ನೀರು ಬಂದಂಗಾಯಿತು.
ಹಾಂ ಹಾಂ ಹ್ಞೂ ಹಾಂ
ನಾವು ಅವ್ನ ಕಾಲು ಧೂಳ್ದಷ್ಟು ಯಾಕೆ ಮಾಡಬಾರ್ದು ಅವ್ರ ಹೆಸರಿಕ್ಕೆ ಅಂದ್ಬಿಟ್ಟು ಅದಕ್ಕೆ ಪುನೀತ್ ಕಟ್ಟಡ ಕಾರ್ಮಿಕರ ಸಂಘ ಅಂದ್ಬಿಟ್ಟು ನಾವು ಸಂಘ ರಿಜಿಸ್ಟ್ರ್ ಮಾಡಿಸಿದ್ದು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅವ್ರ ಹೆಸ್ರು ಕೆಡದಿಲ್ದಂಗೆ ಅವ್ರ ಹೆಸ್ರಿಗೆ ಎಷ್ಟು ಇದಾಗುತ್ತೋ ಅವ್ರ ಇದ್ರಲ್ಲಿ ಮಾಡ್ಕೊಂಡು ಹೋಗ್ಬೇಕು ಅಂತ ನನ್ನ ಆಸೆ.
ಓಕೆ ಓಕೆ. ವೀಕ್ಷಕರೇ ನೋಡಿ, ಯಾರಾದರೂ ನೀವು ನೋಡ್ತಾ ಇದ್ದರೆ ನೋಡಿ ಎಷ್ಟೊಂದು ಸವಲತ್ತುಗಳಿದೆ ಗೊತ್ತೇ ಇರಲ್ಲ.
ಹ್ಞೂ
ನೀವು ಈ ಕೆಳಗಡೆ ನಾವು ನಂಬರ್ ಹಾಕ್ತೀನಿ, ಆ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಸರಿಯಾದ ದಾಖಲಾತಿಗಳನ್ನು ಕೊಟ್ಟರೆ, ತಲುಪಿಸಿದರೆ ಒಂದು ಕಾರ್ಡ್ ಮಾಡಿಕೊಡ್ತಾರೆ. ಕಾರ್ಡ್ ಮಾಡ್ಕೊಂಡು ಮನುಷ್ಯ ಹೇಗಿದ್ದಾನೋ ಹೇಗೋ ಗೊತ್ತಿಲ್ಲ, ಆ ಸಾಕಷ್ಟು ಸವಲತ್ತುಗಳಿರುತ್ತೆ, ನಿಮ್ಗೆ ಗೊತ್ತಿರಲ್ಲ ಅಷ್ಟೇ. ನೀವು ಸರಿಯಾದ ಡಾಕ್ಯುಮೆಂಟ್ಗಳನ್ನು, ದಾಖಲಾತಿಗಳನ್ನು ನೀವು ಕೇಳಿದ ಡಾಕ್ಯುಮೆಂಟ್ ಕೊಟ್ಟರೆ ಒಂದು ಕಾರ್ಡ್ ಮಾಡಿಸ್ಕೊಳ್ಳಿ. ಕಾರ್ಡ್ ಮಾಡಿಸ್ಕೊಂಡು ಒಂದು ಏನೋ ಒಂದು ಸಣ್ಣ ಸರ್ಕಾರದ ಸವಲತ್ತುಗಳನ್ನು ಪಡೆಯೋದಕ್ಕೆ ಭಾಳ ಅನುಕೂಲ ಆಗುತ್ತೆ. ನಿಮ್ಮ ವಿದ್ಯಾಭ್ಯಾಸ, ಮುಖ್ಯವಾಗಿ ವಿದ್ಯಾಭ್ಯಾಸ ಮತ್ತು ಅನಾರೋಗ್ಯ, ಇವೆರಡಿದೆಯಲ್ಲ ಬಹಳ ಮುಖ್ಯವಾದ್ದು.
ಹೌದು
ಅಥವಾ ಇನ್ನೊಂದು ಕಟ್ಟಡ ಕಾರ್ಮಿಕರು ಯಾರೋ ದುಡಿತಾ ಇರ್ತಾರೆ, ಮನೇಲಿ ಯಜಮಾನ ದಿಢೀರಂತ ಏನೋ ಆಗೋಗ್ಬಿಡ್ತಾರೆ, ಇಡೀ ಸಂಸಾರನೇ ಹಾಳಾಗುತ್ತೆ. ಅದರಿಂದ ಆ ಕೆಳಗಡೆ ನನ್ನ ನಂಬರ್ ಹಾಕಿರುವಂಥ ಈ ನಂಬರ್ಗೆ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದರೆ ಇವರು ನಿಮಗೆ ಕಾರ್ಡ್ ಮಾಡಿಸ್ಕೊಡ್ತಾರೆ. ಕಾರ್ಡ್ ಮಾಡ್ಕೊಂಡು ಪ್ರತಿಯೊಬ್ಬರು ಮಾಡ್ಕೊಳ್ಳಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಇಷ್ಟೊತ್ತು ನೀವು ಹಲವಾರು ವಿಚಾರಗಳಿಗೆ ನಮ್ಗೆ ಇದ್ದಂಥ ಚಿಕ್ಕ ಪುಟ್ಟ ಗೊಂದಲಗಳಿಗೆ ಉತ್ತರ ಕೊಟ್ರಿ. ಯಾಕೆಂದರೆ ನೀವೇ ಸ್ವತಃ ಕಷ್ಟಪಟ್ಟು, ನೀವು ಸ್ವತಃ ಅದೇ ಥರ ದಿನ ಕಷ್ಟಪಟ್ಕೊಂಡೇ ಬಂದ್ಬಿಟ್ರಿ.
ಹೌದು, ನಾವು ಕಷ್ಟಪಡೋದು.
ಅದಕ್ಕೆ ಅದು ಬೇರೆಯವ್ರಿಗೆ ಬೇಕು ಅಂತ ನೀವು ಕೇಳ್ಕೊತಾ ಇದ್ರಿ.
ಹೌದು, ಮಾಡಬೇಕು.
ಇದು
ನಮ್ಮಂಥರ ಇನ್ನೊಬ್ರು ಬೆಳಿಬೇಕು ನೋಡ್ಕೊಂಡು ಏನಂದರೆ ಅವ್ರ ಥರ ಅವ್ರ ಥರ ಬೆಳ್ಕೊಂಡು ಹೋಗ್ತಾರೆ.
ಹಾಂ ಹಾಂ
ಅವ್ರ ಜಿಲ್ಲೆ ಮಟ್ಟಕ್ಕಾದರೆ ಹತ್ತು ಜನಕ್ಕೆ ಅವ್ರು ಹೇಳ್ತಾರೆ, ಆ ಜಿಲ್ಲೆ ಮಟ್ಟಕ್ಕೆ ತಾಲೂಕು ಮಟ್ಟಕ್ಕೆ ಅವರೊಂದು ಐದು ಜನ ಆಯ್ತಾರೆ.
ಹಾಂ ಹ್ಞೂ
ನನ್ನ ಸ್ಪಂದನೆ ಅಷ್ಟು ಅಷ್ಟೇನೇನಿಲ್ಲ. ಅದರಿಂದ ನಾವು ಬದುಕಬೇಕು ಅನ್ನೋಂಗೇನಿಲ್ಲ, ಮೋಸ ಮಾಡಬೇಕು ಅನ್ನೋಂಗಿಲ್ಲ.
ಹ್ಞೂ
ಜನಕ್ಕೆ ಅನುಕೂಲ ಆದರೆ ಸಾಕು.
ಓಕೆ, ಒಳ್ಳೆಯದು ಸರ್. ಹಲವಾರು ಪ್ರಶ್ನೆ ಉತ್ತರ ಹೇಳಿದ್ರಿ, ನಮಸ್ಕಾರ.
ಓಕೆ, ನಮಸ್ಕಾರ. ಓಕೆ, thank you.
ಶ್ರೀಯುತ ಚಂದ್ರವರವರೇ, ಇನ್ನಷ್ಟು ಚೆನ್ನಾಗಿ ಬೆಳೀಲಿ, ಇನ್ನಷ್ಟು ಒಳ್ಳೆ ದಾರಿಲಿ ಹೋಗಲಿ, ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ ನಾನು ಕೂಡ ಕೇಳ್ಕೊಳ್ತೀನಿ.
ನಿಮಗೂ ಹಂಗೆ thank you.
ನಮಸ್ಕಾರ.
ನಿಮಗೂ ನಮಸ್ಕಾರ ನನ್ನ ಕಡೆಯಿಂದ.